Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ವಿಡಿಯೋ ಮಾಡಿ ತುಂಬ ದಿನ ಆಯಿತು. ವಿಡಿಯೋ ಮಾಡೋದಕ್ಕೇನೆ ನನಗೆ ಟೈಮ್ ಆಗಿಲ್ಲ. ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಮೊದಲಿಗೆ ನಾನು ದೊಡ್ಡಿ ಪತ್ರೆ ಸೊಪ್ಪನ್ನ ತಗೊಂಡಿದ್ದೀನಿ. ಈ ದೊಡ್ಡಿ ಪತ್ರೆ ಸೊಪ್ಪನ್ನ ಅಲರ್ಜಿಗೆ ತುಂಬಾನೇ ಒಳ್ಳೆ ಮನೆಮದ್ದು ಅಂತಾನೆ ಹೇಳ್ಬೋದು. ಖಾಲಿ ಹೊಟ್ಟೆಲಿ ಸೊಪ್ಪನ್ನ ವಾಶ್ ಮಾಡಿಬಿಟ್ಟು ಹಸಿದನ್ನೇ ತಿನ್ಬೋದು. ಇಲ್ಲ ಅಂತಂದ್ರೆ ಚಟ್ನಿ ರೂಪದಲ್ಲೋ ಇಲ್ಲ ಬಜ್ಜಿ ರೂಪದಲ್ಲೋ ತಗೋಬೋದು. ಬಜ್ಜಿ ಅಂದ್ರೆ ನಾವು ಬಾಣಂತಿಯರಿಗೆಲ್ಲ ಮಾಡಿ ಕೊಡ್ತೀವಲ್ಲ ಬಜ್ಜಿ, ಆ ಥರ ಬಜ್ಜಿ, ಎಣ್ಣೆಲಿ ಕರಿಯೋ ಅಂತ ಬಜ್ಜಿ ಅಲ್ಲ. ಈರುಳ್ಳಿ ಟೊಮೊಟೊ ಎಲ್ಲ ಸಣ್ಣಗೆ ಹೆಚ್ಕೊಂಡು ಇದನ್ನ ಫ್ರೈ ಮಾಡಿ, ಇದನ್ನು ಕೂಡ ಸಣ್ಣಗೆ ಹೆಚ್ಕೊಂಡು ಫ್ರೈ ಮಾಡಿ ಅದನ್ನ ಸ್ವಲ್ಪ ಸಾಂಬಾರ್ ಪುಡಿ ಹಾಕೊಂಡು ಮಿಕ್ಸಿಲಿ ರುಬ್ಬಿ ಇದನ್ನ ಒಂದು ಸಣ್ಣ ಒಗ್ಗರಣೆ ಕೊಟ್ಟು ಕುದಿಸಿದ್ರೆ ಬಜ್ಜಿ ಆಗುತ್ತೆ. ಇವಾಗ ಇದನ್ನ ಸ್ವಲ್ಪ ಬೇರೆ ಊರಿಗೆಲ್ಲ ಹೋಗಿದ್ದು ಬಂದಿದೆ ನಾನು, ಅದಕ್ಕೋಸ್ಕರ ಸ್ವಲ್ಪ ಅಲರ್ಜಿ ಥರ ಆಗಿದೆ. ಅದಕ್ಕೋಸ್ಕರ ನಾನಿವಾಗ ಖಾಲಿ ಹೊಟ್ಟೆಲಿ ತಗೋತಾ ಇದ್ದೀನಿ ಇದನ್ನ. ಬರೀ ಡೈಲಿ ಒಂದ್ ಎರಡು ತಗೊಂಡ್ರೆ ನಾವು ಟ್ಯಾಬ್ಲೆಟ್ ತಗೊಳ್ಳೋ ಅಂಥದ್ದೇ ಇರೋದಿಲ್ಲ. ಇದಕ್ಕೆ ಸ್ವಲ್ಪ ನಾನು ಉಪ್ಪನ್ನ ತಗೊಂಡಿದ್ದೀನಿ, ಒಂದು ಚುಟ್ಕಿ ಉಪ್ಪನ್ನ ತಗೊಂಡಿದ್ದೇನೆ. ಎಲೆ ಮೇಲೆ ಸವರ್ಬಿಟ್ಟು ತಿಂತಾ ಇದ್ದೀನಿ. ಎಲೆ ಎಲ್ಲ ವಾಶ್ ಮಾಡಿದ್ದೀನಿ ನಾನು. ಕಹಿ ಅಂತ ಏನು ಅನ್ಸೋದಿಲ್ಲ, ಮಾಮೂಲಿ ವಿಳ್ಯದೆಲೆ ತಿಂತೀವಲ್ಲ ಅದೇ ರೀತಿನೇ ಇರುತ್ತೆ. ಇದರಲ್ಲಿ ಮಜ್ಜಿಗೆ ಹುಳಿ ಕೂಡ ಮಾಡ್ಬೋದು, ತಂಬುಳಿ ಕೂಡ ಮಾಡ್ಬೋದು. ಬೇಳೆ ತಿಳಿ ಸಾಂಬಾರ್ ಜೊತೆಲಿ ತಂಬುಳಿ ಥರ ಇದು ಕೂಡ ಮಾಡ್ಬೋದು. ಅದರಲ್ಲೂ ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ಇದನ್ನ ಮಾಡಿ ತೋರಿಸ್ತೀನಿ, ಯಾವ ರೀತಿ ತಂಬುಳಿ ಎಲ್ಲ ಮಾಡೋದು ಅಂತ ಅಂದ್ಬಿಟ್ಟು. ನೋಡಿ, ತಿಂದಾಯ್ತು ಇವಾಗ ಎಲೆನ. ಬನ್ನಿ, ಇವಾಗ ನಾನು ತಿಂಡಿಗೆ ಪಲಾವ್ ಮಾಡೋಣ ಅನ್ಕೊಂಡಿದ್ದೀನಿ, ತರಕಾರಿ ಪಲಾವ್ನ. ಬನ್ನಿ ಮಾಡೋಣ. 2 ಪಾವು ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ ನಾನಿಲ್ಲಿ, ವಾಶ್ ಮಾಡಿಕೊಂಡು ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ರುಬ್ಬೋದಕ್ಕೆ ಅಂತ ಹೇಳಿ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ತಕ್ಕಂತೆ ಹಸಿಮೆಣಸಿಕಾಯಿ, 1 ಗೆಡ್ಡೆ ಬೆಳ್ಳುಳ್ಳಿ, 1 ಇಂಚು ಶುಂಠಿನ ತಗೊಂಡಿದ್ದೀನಿ. ಇದನ್ನು ಮಸಾಲೆನ ರುಬ್ಕೊಂಡು ಬರ್ತೀನಿ. ಹಾಗೆ ಒಂದು ದಪ್ಪ ಈರುಳ್ಳಿ, 2 ಟೊಮೊಟೊ, ಒಂದು ಗೆಡ್ಡೆಕೋಸು, ಕ್ಯಾರೆಟು, ಆಲೂಗೆಡ್ಡೆ ತಗೊಂಡಿದ್ದೀನಿ ನಾನು. ಇದನ್ನಿಷ್ಟನ್ನ ಹಾಕಿ ಪಲಾವ್ ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ನಾನು ಇದನ್ನ ರುಬ್ಕೊಂಡು ಬರ್ತೀನಿ.
ಹಾಗೆ ಒಂದು ಪಲಾವ್ ಎಲೆ ತಗೊಂಡಿದ್ದೀನಿ, ಒಂದು ಅರ್ಧ ಇಂಚು ಚಕ್ಕೆ, ಒಂದೆರಡು ಲವಂಗ ಮತ್ತು ಕಸ್ತೂರಿ ಮೇಥಿ, ಒಂದು ಕಾಲು ಸ್ಪೂನಷ್ಟು ಜೀರಿಗೆ ತಗೊಂಡಿದ್ದೀನಿ. ಬನ್ನಿ ಇವಾಗ ಮಾಡೋಣ. ನಾನು ಮಸಾಲೆ ಕೂಡ ರುಬ್ಬಿದಾಗಿದೆ, ರುಬ್ಕೊಂಡು ತೊಗೊಂಡು ಬಂದಿದ್ದೀನಿ. ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ನಾನು. ಕುಕ್ಕರ್ಗೆ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾಯಿಲಿ ಈ ಮಸಾಲೆನ ಹಾಕೋತಾ ಇದ್ದೀನಿ ನಾನು. ಹಾಗೆ ಈರುಳ್ಳಿ ಕೂಡ ಹಾಕೋತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಪಲಾವ್ ಜೊತೆಗೆ ಹಾಲ್ಕೀರ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಹಾಲು ಹಾಕೋತಾ ಇದ್ದೀನಿ. ಹಾಲಿಗೆ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಇವಾಗ ಹಾಲು ಕಾಯಕ್ಕಿಟ್ಟಿದ್ದೀನಿ, ಹಾಲು ಕಾಯಿಲಿ. ಈ ಕಡೆ ನೋಡಿ ಈರುಳ್ಳಿ ಫ್ರೈ ಆಗಿದೆ, ಟೊಮೊಟೊ ಹಾಕೋತಾ ಇದ್ದೀನಿ. ಟೊಮೊಟೊ ಜೊತೆಲೇನೆ ನಾನು ತರಕಾರಿ ಕೂಡ ಹಾಕೋತಾ ಇದ್ದೀನಿ. ನಾನು ಇದೇ ತರಕಾರಿ ಹಾಕ್ತೀನಿ ಪಲಾವ್ಗೆ ಅಂತ ಏನಿಲ್ಲ, ಯಾವ ತರಕಾರಿ ಮನೇಲಿ ಇರುತ್ತೆ ಅದೇ ತರಕಾರಿಯಿಂದ ಪಲಾವ್ ಮಾಡ್ಕೋತೀನಿ. ಬೀನಿಸೇ ಹಾಕ್ಬೇಕು, ದಪ್ಪ ಮೆಣಸಿನ್ಕಾಯಿನೇ ಹಾಕ್ಬೇಕು ಅಂತ ಏನಿಲ್ಲ. ನನಗೆ ಯಾವ ತರಕಾರಿ ಸಿಗುತ್ತೆ, ಯಾವ ತರಕಾರಿ ಇರುತ್ತೆ ಅದರಲ್ಲೇನೆ ನಾನು ಪಲಾವ್ ಮಾಡ್ಕೋತೀನಿ.
ನೋಡಿ, ಚೆನ್ನಾಗಿ ಒಂದು 2 ನಿಮಿಷ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. 1 ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರ್ ಹಾಕೋತಾ ಇದ್ದೀನಿ ನಾನು ಹಾಲು ಖೀರಿಗೆ. ತುಂಬ ಚೆನ್ನಾಗಿರುತ್ತೆ ಇದು ಹಾಕೋದ್ರಿಂದ. 1 ಸ್ಪೂನಷ್ಟು ತಗೊಂಡಿದ್ದೀನಿ. ಇದನ್ನ ಕಲಸಿಟ್ಕೋತೀನಿ. ಮಸಾಲೆ, ರುಬ್ಬಿರೋ ಮಸಾಲೆ ಹಾಕೋತಾ ಇದ್ದೀನಿ ನಾನು. 2 ನಿಮಿಷ ಈ ರೀತಿ ಫ್ರೈ ಮಾಡಿಬಿಟ್ಟು ಅಕ್ಕಿ ಹಾಕೊಳ್ಳೋಣ. ಸ್ವಲ್ಪ ಬಿರಿಯಾನಿ ಮಸಾಲ ಹಾಕೋತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ಹಾಗೆ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ರೈಸ್ ಹಾಕೋತಾ ಇದ್ದೀನಿ ನಾನು. ನಾರ್ಮಲ್ ನಾನು ಸೊಸೈಟಿ ಅಕ್ಕಿನೇ ತಗೊಂಡಿದ್ದೀನಿ. ಇವಾಗ ನೀರು ಎಷ್ಟು ಬೇಕಷ್ಟನ್ನ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಒಂದು ಮಿಕ್ಸ್ ಕೊಟ್ಟು ಇವಾಗ ಕ್ಲೋಸ್ ಮಾಡ್ತೀನಿ. ಈ ಕಡೆ ಹಾಲು ಕುದೀತಾ ಇದೆ. ಸ್ವಲ್ಪ ಸಕ್ಕರೆ ಹಾಕೋತಾ ಇದ್ದೀನಿ. ಹಾಲು ಚೆನ್ನಾಗಿ ಕುದಿ, ಸಕ್ಕರೆ ಹಾಕಿದ್ಮೇಲೆ ಒಂದು ಕುದಿ ಬರಲಿ. ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ ನಾನು ಹಾಲು ಖೀರ್ನ. ಫೋಟೋದೆಲ್ಲ ಊಟಕ್ಕೆ.
ಕಸ್ಟರ್ಡ್ ಪೌಡ್ರ್ ಹಾಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಶಾವಿಗೆನ ಹುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ನೋಡಿ, ಇವಾಗ ನಾನು ಉರಿ ಕಮ್ಮಿ ಕೊಟ್ಟಿದ್ದೆ, ಇವಾಗ ಸ್ವಲ್ಪ ಹೈ ಫ್ಲೇಮ್ ಮಾಡ್ತೀನಿ ನಾನು. ಕುದೀತಾ ಇದೆ. ಹಾಲ್ಕೀರ್ ಕೂಡ ರೆಡಿಯಾಗಿದೆ. ಹಾಲ್ಕೀರ್ ಕೂಡ ರೆಡಿಯಾಗಿದೆ. ಸ್ವಲ್ಪ ನಾನು ಗಟ್ಟಿಗೆ ಮಾಡ್ಕೊಂಡಿದ್ದೀನಿ. ಪಲಾವ್ ಕೂಡ ರೆಡಿಯಾಗಿದೆ ನೋಡಿ. ನಾನು ನಾರ್ಮಲ್ ಸೊಸೈಟಿ ಅಕ್ಕಿಯಿಂದನೇ ಮಾಡಿರೋದು, ಯಾವುದೇ ಬಾಸುಮತಿ ಅಕ್ಕಿ ಆಗಲಿ ಬುಲೆಟ್ ಅಕ್ಕಿ ಆಗಲಿ ಯಾವುದು ತಗೊಂಡಿಲ್ಲ. ನಾರ್ಮಲ್ ಸೊಸೈಟಿ ಅಕ್ಕಿನೇ ತಗೊಂಡಿದ್ದೀನಿ. ಅದು ಕೂಡ ಎಷ್ಟು ಉದುರುದುರಾಗಿದೆ ಅಲ್ವಾ ನೋಡಿ. ಇವಾಗ ಸರ್ವ್ ಮಾಡ್ಕೊಂಡು ಬರ್ತೀನಿ ಬನ್ನಿ. ನೋಡಿ, ಸರ್ವ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಯಾಕಂದರೆ ಲೈವಿಗೆ ಬಂದು ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ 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 thanks. ಹೀಗೆ ಕೂಡ ಮುಂದೆ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳಿ ನಾನು ತಿಂಡಿ ತಿಂದು ಇವಾಗ ವ್ಯಾಪಾರ ಕೊಡಬೇಕು. Bye friends.